ಒಂದು ಸಣ್ಣ ಹಳ್ಳಿಯಲ್ಲಿ ರಾಮ ಎನ್ನುವವನು ಗದ್ದೆಯಲ್ಲಿ ಆಲೂಗಡ್ಡೆ ಬೆಳೆಯುತ್ತಿದ್ದ. ಒಂದು ದಿನ ಕೃಷ್ಣ ಎನ್ನುವವನು ಬಂದು ರಾಮನಿಗೆ ಹೇಳಿದ, ನಿನ್ನ ಆಲೂಗಡ್ಡೆ ಎಷ್ಟು ಚೆನ್ನಾಗಿ ಬೆಳೆದಿದೆ ಹಾಗೂ ಸರಿಯಾಗಿ ಆಗಿದೆ. ಹಾಗೂ ನಾನು ಕೂಡ ಆಲೂಗಡ್ಡೆಯನ್ನು ಬೆಳೆಸಿದ್ದೇನೆ. ನಮ್ಮಿಬ್ಬರ ಆಲೂಗಡ್ಡೆಯು ಚೆನ್ನಾಗಿ ಬೆಳೆದಿದೆ. ಇದೆಲ್ಲವೂ ದೇವರ ವರ. ರಾಮ ಹೇಳಿದ, ನೀನು ಕೂಡ ಆಲೂಗಡ್ಡೆಯನ್ನು ಬೆಳೆಸಿದೆಯಾ? ಹೌದು, ಈ ಸಲ ನಾನೂ ಆಲೂಗಡ್ಡೆಯನ್ನು ಬೆಳೆದಿದ್ದೇನೆ. ಯಾಕೆಂದರೆ ಹಳ್ಳಿಯಲ್ಲಿ ನೀನೊಬ್ಬನೇ ಆಲೂಗಡ್ಡೆಯನ್ನು ಬೆಳೆಸುತ್ತೀಯಾ. ಅದಕ್ಕಾಗಿ ನಾನು ಆಲೂಗಡ್ಡೆಯನ್ನು ಬೆಳೆಸಿದ್ದೇನೆ. ಆಲೂಗಡ್ಡೆಯಿಂದ ಒಳ್ಳೆಯ ಲಾಭ ಬರುತ್ತದೆ. ಹೌದು ಹೌದು, ಇದು ಸರಿಯಿದೆ. ರಾಮ ಹೇಳಿದ, ಈಗ ನಾನು ಹೋಗುತ್ತೇನೆ. ಈಗ ನಾನು ಸಂತೆಗೆ ಹೋಗಿ ಇವುಗಳನ್ನು ಮಾರಾಟ ಮಾಡಬೇಕು. ಕೃಷ್ಣ ಹೇಳಿದ, ನೀವು ನನ್ನ ಜೊತೆ ಬನ್ನಿ, ನಾನು ಅಲ್ಲಿಗೆ ಹೋಗುತ್ತೇನೆ. ಇಲ್ಲ ಇಲ್ಲ, ನಾನು ಮನೆಗೆ ಹೋಗಿ ಹೋಗುತ್ತೇನೆ. ಎಂದು ಹೇಳುತ್ತಾ ರಾಮ ಆಲೂಗಡ್ಡೆ ಬುಟ್ಟಿಯನ್ನು ಹೊತ್ತು ಆಲೋಚನೆ ಮಾಡುತ್ತಾ ಮನೆಗೆ ನಡೆದ. ರಾಮ ಮನೆಯ ಒಳಗೆ ಹೋಗುತ್ತಿದ್ದಂತೆ ರಾಮನ ಹೆಂಡತಿ ಹೇಳಿದಳು, ನೀವು ಬಂದಿರಾ? ರಾಮನ ಮುಖವನ್ನು ನೋಡಿ ಏನಾಯ್ತು, ನಿಮ್ಮ ಮುಖ ಬಹಳ ಸೊರಗಿದೆಯಲ್ಲ ಎಂದು ಕೇಳಿದಳು.